ಚಳಿಗಾಲ ಆರಂಭ ಆಯಿತು ಅಂದ್ರೆ ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆ ಕಾಡುತ್ತಲೇ ಇರುತ್ತೆ. ಈ ಋತುವಿನಲ್ಲಿ ವಯಸ್ಸಾದವರಿಗೆ ಸ್ನಾಯು ಸೆಳೆತ ಹೆಚ್ಚಾಗುತ್ತೆ. ತಾಪಮಾನ ಕುಸಿತವು ರಕ್ತನಾಳಗಳಲ್ಲಿ ಬಿಗಿ ಉಂಟು ಮಾಡೋದ್ರಿಂದ ಕೀಲುಗಳ ಸುತ್ತ ಮೃದು ಅಂಗಾಂಶಗಳಲ್ಲಿ ಬಿಗಿತವನ್ನ ಉಂಟು ಮಾಡುತ್ತೆ. ಇದರಿಂದ ಕೀಲುಗಳು ಹೆಚ್ಚು ನೋವನ್ನ ಅನುಭವಿಸುತ್ತೆ. ಈ ರೀತಿಯ ನೋವನ್ನ ಹಿಮ್ಮೆಟ್ಟಿಸೋಕೆ ಇಲ್ಲಿವೆ ಪರಿಣಾಮಕಾರಿ ಟ್ರಿಕ್ಸ್.
ಚಳಿಗಾಲದಲ್ಲಿ ಕೀಲು ನೋವು, ಸ್ನಾಯು ಸೆಳೆತವೇ? ನೋವು ಹಿಮ್ಮೆಟ್ಟಿಸಲು ಇಲ್ಲಿವೆ ಪರಿಣಾಮಕಾರಿ ಟ್ರಿಕ್ಸ್. ಚಳಿಗಾಲ ಆರಂಭವಾಗಿದೆ. ಕೆಲವು ಕಡೆಯಂತೂ ಚಳಿಯ ಹೊಡೆತ ತುಸು ಜೋರಾಗಿಯೇ ಇದೆ. ಈ ಚಳಿಗಾಲ ಆರಂಭವಾಯಿತು ಅಂದ್ರೆ ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆಗಳು ಕಾಡ್ತಿರ್ತವೆ. ಚಳಿಯಿಂದ ತಪ್ಪಿಸಿಕೊಳ್ಳಲು ನಾವೊಂದು ಮಾಡಿದ್ರೆ ಚಳಿಗೆ ಆರೋಗ್ಯ ಹದಗೆಟ್ಟು ಒಂದಷ್ಟು ದಿನ ಹೊದ್ದಾಡಬೇಕಾಗತ್ತೆ. ಇನ್ನು ಚಳಿಗಾಲದಲ್ಲಿ ವಯಸ್ಸಾದವರ ಪಾಡು ಹೇಳತೀರದು. ಚಳಿಯಲ್ಲಿ ಅವರ ಸ್ನಾಯು ಸೆಳೆತ ಹೆಚ್ಚಾಗತ್ತೆ. ತಾಪಮಾನ ಕುಸಿತವು ರಕ್ತನಾಳಗಳಲ್ಲಿ ಬಿಗಿ ಉಂಟು ಮಾಡಲು ಕಾರಣವಾಗಬಹುದು. ಇದು ದೇಹದ ಪೂರ್ಣ ಭಾಗಕ್ಕೆ ರಕ್ತದ ಹರಿವು ಕಡಿಮೆ ಮಾಡಬಹುದು ಮತ್ತು ಕೀಲುಗಳ ಸುತ್ತ ಮೃದು ಅಂಗಾಂಶಗಳಲ್ಲಿ ಬಿಗಿತವನ್ನ ಉಂಟು ಮಾಡುತ್ತೆ. ಪರಿಣಾಮವಾಗಿ ಸಂಧಿವಾತದ ಕೀಲುಗಳು ಹೆಚ್ಚು ನೋವನ್ನ ಅನುಭವಿಸಬಹುದು ಮತ್ತು ಚಳಿಗಾಲದ ತಿಂಗಳುಗಳಲ್ಲಿ ಸ್ನಾಯುಗಳು ಹೆಚ್ಚಾಗಿ ಸೆಳೆತವಾಗಬಹುದು. ಈ ಸ್ನಾಯು ಸೆಳೆತದಿಂದ ತಪ್ಪಿಸಿಕೊಳ್ಳಲು ಹಲವರು ಪಡಬಾರದ ಪ್ರಯತ್ನಗಳನ್ನೆಲ್ಲ ಮಾಡ್ತಾರೆ. ಆದರೂ ಅದರಿಂದ ಪ್ರಯೋಜನವಂತೂ ಸಿಗುವುದೇ ಇಲ್ಲ. ಚಳಿಗಾಲದಲ್ಲಿ ಸ್ನಾಯು ಸೆಳೆತ ಉಂಟಾಗಬಾರ್ದು ಅಂದ್ರೆ ಮನೆಯಲ್ಲೇ ನೀವು ಕೆಲ ನಿಯಮ ಪಾಲಿಸಿ ನೋಡಿ. ಹೀಗೆ ಮಾಡುವುದರಿಂದ ಸ್ನಾಯು ಸೆಳೆತದಿಂದ ಸ್ವಲ್ಪ ಮಟ್ಟಿಗಾದರೂ ಪಾರಾಗಬಹುದು. ನಿತ್ಯವೂ ನಿಯಮಿತವಾಗಿ ವ್ಯಾಯಾಮವನ್ನ ಮಾಡೋ ಅಭ್ಯಾಸ ಬೆಳೆಸ್ಕೊಳ್ಳಿ. ಒಂದೇ ದಿನ ನೀವು ದೇಹ ಬಳಲುವಷ್ಟು ವ್ಯಾಯಾಮ ಮಾಡಿದ್ರೆ ಎರಡನೇ ದಿನವೇ ಸಮಸ್ಯೆ ಎದುರಾಗಬಹುದು. ನಿಧಾನವಾಗಿ 5000 ಹೆಜ್ಜೆಗಳಷ್ಟು ದೂರ ನಡೆದಾಡೋದ್ರಿಂದ ವ್ಯಾಯಾಮ ಆರಂಭಿಸಿ. ಹೀಗೆ ದೈಹಿಕ ಚಟುವಟಿಕೆಯು ದೇಹಕ್ಕೆ ಒಳ್ಳೆಯದು. ಇದು ಸೈನೋವಿಯಲ್ ದ್ರವದ ಉತ್ಪಾದನೆಗೆ ಸಹಾಯ ಮಾಡುತ್ತೆ. ಪ್ರತಿದಿನ 30 ನಿಮಿಷಗಳ ಕಾಲ ನಡೆಯೋದು ಅಥವಾ ಜಾಗಿಂಗ್ ಮಾಡೋದು ಫಿಟ್ ಆಗಿರಲು ಅದ್ಭುತ ಮಾರ್ಗ. ನಿತ್ಯವೂ ಸಾಕಷ್ಟು ನೀರನ್ನು ಕುಡಿಯೋದು ಚಳಿಗಾಲದಲ್ಲಿ ಡಿಹೈಡ್ರೇಷನ್ನಿಂದ ತಪ್ಪಿಸಬಹುದು. ಕೀಲುಗಳಿಗೂ ಇದು ಅನುಕೂಲವಾಗುತ್ತೆ. ದೇಹಕ್ಕೆ ಅಗತ್ಯ ಪ್ರಮಾಣದಲ್ಲಿ ನೀರು ಸಿಗದಿದ್ರೆ ಸ್ನಾಯು ಸೆಳೆತದಂತಹ ಸಮಸ್ಯೆ ಬಹು ಬೇಗ ಆವರಿಸಬಹುದು. ಜೊತೆಗೆ ರಾತ್ರಿ ಮಲಗುವಾಗ ಸಾಕಷ್ಟು ಪ್ರಮಾಣದಲ್ಲಿ ನೀರು ಕುಡಿಯೋ ಅಭ್ಯಾಸ ಆರಂಭಿಸಿ. ಒಂದೇ ವಾರದಲ್ಲಿ ನೀವು ಅದರ ಫಲಿತಾಂಶವನ್ನು ಕಂಡುಕೊಳ್ಳಬಹುದು. ಸಾಕಷ್ಟು ಹಸಿ ತರಕಾರಿಗಳನ್ನು ಒಳಗೊಂಡಿರೋ ಸಮತೋಲನ ಆಹಾರವನ್ನ ಚಳಿಗಾಲದಲ್ಲಿ ಸೇವಿಸಿ. ಕೃತಕವಾಗಿ ಸಿಹಿಯಾದ ಪಾನೀಯಗಳಿಂದ ದೂರವಿರೋದು ಉತ್ತಮ. ಹೆಚ್ಚುವರಿಯಾಗಿ ಆರೋಗ್ಯಕರ ಜೀವನ ಶೈಲಿಗಾಗಿ ಅತಿಯಾದ ಎಣ್ಣೆಯುಕ್ತ ಮತ್ತು ಉಪ್ಪು ಆಹಾರಗಳ ಸೇವನೆಯನ್ನ ಕಡಿಮೆ ಮಾಡಿ. ಚಳಿಗಾಲದಲ್ಲಿ ಹೆಚ್ಚು ಉಪ್ಪು ಸೇವನೆ ಸ್ನಾಯುಗಳ ಬಲಹೀನತೆಗೆ ಕಾರಣವಾಗುತ್ತೆ.
ನಿಮ್ಮ ದೈನಂದಿನ ದಿನಚರಿಯಲ್ಲಿ ನಿಯಮಿತವಾದ ಸ್ಟ್ರೆಚಿಂಗ್ ವ್ಯಾಯಾಮಗಳನ್ನ ಸೇರಿಸಿಕೊಳ್ಳಿ. ದಿನಕ್ಕೆ ಕನಿಷ್ಠ 3 ಬಾರಿ ಈ ಕಠಿಣ ವ್ಯಾಯಾಮ ಮಾಡೋದು ಒಳಿತು. ಈ ರೀತಿ ಮಾಡೋದ್ರಿಂದ ಸ್ನಾಯುಗಳು ಮತ್ತು ಕೀಲುಗಳಿಗೆ ರಕ್ತ ಪರಿಚಲನೆ ಸರಾಗವಾಗುತ್ತೆ. ಜೊತೆಗೆ ಕೀಲು ನೋವಿನ ಸಮಸ್ಯೆ ಇದ್ರೆ ನಿಯಮಿತವಾಗಿ ಕಡಿಮೆಯಾಗುತ್ತಾ ಹೋಗುತ್ತೆ. ಚಳಿಗಾಲದಲ್ಲಿ ದೇಹವನ್ನ ಎಷ್ಟು ಸಾಧ್ಯವೋ ಅಷ್ಟು ಬೆಚ್ಚಗಿರಿಸುವತ್ತ ಗಮನ ಹರಿಸಬೇಕು. ಹೀಗಾಗಿ ಹೊರಗೆ ಹೋಗುವಾಗ ದಪ್ಪನೆಯ ಉಣ್ಣೆಯ ಬಟ್ಟೆ ಧರಿಸೋದು, ಸಂಪೂರ್ಣ ದೇಹ ಮುಚ್ಚುವಂತಹ ಬಟ್ಟೆ ಧರಿಸೋದು, ಹಾಗೇನೆ ಕಾಲುಗಳಿಗೆ ಸಾಕ್ಸ್ ಧರಿಸಿ ಓಡಾಡೋದು, ಕೈಕಾಲುಗಳನ್ನ ಬಿಸಿ ನೀರಿನಿಂದ ತೊಳೆದುಕೊಳ್ಳೋದು, ಇದರ ಜೊತೆಗೆ ಒಳಾಂಗಣದಲ್ಲಿದ್ದಾಗಲೂ ಕೂಡ ಚಪ್ಪಲಿ ಧರಿಸೋದ್ರಿಂದ ನಿಮ್ಮ ಪಾದಗಳು ನೇರವಾಗಿ ನೆಲಕ್ಕೆ ತಾಕೋದನ್ನ ತಡಿಬಹುದು. ಚಳಿಗಾಲದಲ್ಲಿ ತಣ್ಣೀರು ಸ್ನಾನ ಮಾಡೋದು ಕಷ್ಟವೇ, ಆದರೆ ಯಾವುದೇ ಪರಿಸ್ಥಿತಿಯಲ್ಲೂ ತಣ್ಣೀರು ಸ್ನಾನಕ್ಕೆ ಮುಂದಾಗಬಾರದು. ಅದರಲ್ಲೂ ಸ್ನಾಯು ಸೆಳೆತ ಇರೋರು ತಣ್ಣೀರಿನ ಸ್ನಾನ ಮಾಡಿದ್ರೆ ಸಮಸ್ಯೆ ಮತ್ತಷ್ಟು ಹೆಚ್ಚುತ್ತೆ. ಬಿಸಿ ನೀರಿನ ಸ್ನಾನದಿಂದಾಗಿ ರಕ್ತ ಪರಿಚಲನೆ ಸರಾಗವಾಗುತ್ತೆ. ಇದರಿಂದ ಸ್ನಾಯು ಸೆಳೆತದ ಸಮಸ್ಯೆಯಿಂದ ದೂರವಿರಬಹುದು. ಅಲ್ಲದೆ ಸಂಜೆ ವೇಳೆ ಬಿಸಿ ನೀರಿನ ಸ್ನಾನವು ಉತ್ತಮ ನಿದ್ರೆಗೂ ಸಹಾಯ ಮಾಡುತ್ತೆ. ಸಾಮಾನ್ಯವಾಗಿ ವಯಸ್ಸಾದವರಿಗೆ ಚಳಿಗಾಲದಲ್ಲಿ ಎದುರಾಗುವ ಕೀಲು ನೋವು, ಸ್ನಾಯು ಸೆಳೆತ ನಿವಾರಣೆಗೆ ಈ ಅಂಶಗಳು ಪರಿಣಾಮಕಾರಿಯಾಗಿರ್ತವೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.